ನಲವತ್ತೊಂಬತ್ತನೇ ಏಳರಿಂದ ಬಗ್ಗೆ ಶ್ರೇಷ್ಠ ಬರ್ತದೆ ಏಳು ಅಷ್ಟೇ ನಲವತ್ತೊಂಬತ್ತು ಹಾಂ ಓಕೆ ಓಕೆ ಬ್ಯಾಕ್ ಎಸ್ ಎಂಟರ್ ಓಕೆ ಹಾಂ ನೆಕ್ಸ್ಟು ಮತ್ತೆ ಬಂತು ವಾಪಸ್ಸು ನೆಕ್ಸ್ಟು ಲೆವೆಲ್ ಒನ್ ಕಂಪ್ಲೀಟೆಡ್ ಲೆವೆಲ್ ಟು ನೋಡಿ ಹೆಂಗ್ ಬರ್ತದೆ ನೋಡಿ ಅಲ್ಲಿ ಏನ್ ನಂಬರ್ ಬರ್ತಾ ಇದಾವೆ ಸಿಕ್ಸ್ಟಿ ತ್ರೀ ಬೈ ಸೆವೆನ್ ಸೆವೆಂಟಿ ಬೈ ಸೆವೆನ್ ಜೀರೋ ಬೈ ಸೆವೆನ್ ಜೀರೋ ಬೈ ಸೆವೆನ್ ಸೆವೆನ್ ಬೈ ಸೆವೆನ್ ಅವಸರ ಮಾಡಬಾರ್ದು ನಿಧಾನ ಹಾಕಬೇಕು ನೋಡಿ ಚೆನ್ನಾಗಿ ಆಟ ಆಡ್ತಾ ಇದ್ದ ನೋಡಿ ಅಲ್ವಾ ಬಾಳ ಕಾರ ಆಟ ಇದು ಸರಿ ಅಲ್ವಾ ಚಪ್ಪಳ ಹಾಕ್ರೆ ಅವನಿಗೆ ನೆಕ್ಸ್ಟ್ ಥರ್ಡ್ ಲೆವೆಲಿಗೆ ಬಂದ ತರ್ಡ್ ಲೆವೆಲ್ ಓಕೆ ನೆಕ್ಸ್ಟ್ ગો બેક નેક્સ્ટ બેક ಹೋಗો નેક્સ્ટ લેવલ નોડો નેક્સ્ટ લેવલ નેક્સ્ટ લેવલ ચુઝ માણો 8 આર બાય 9 બાય 9 તકો દીવિઝન બાય 9 ઓકે 9 થી ભાગીસો દીવાગા અનર નિમગા 9 તર મગી બરતાઈરબેક 9 ટેબલસ બરતીરબેક ઓકે 36 બાય 9 ગોડ मल्टीप्लाई बाय 9 देन 18 बाय 9 99 wow, बाय nice. 9 ಯಾವದೇ ಸಂಕೇನ ಅದೇ ಸಂಕೇನದಿಂದ ಭಾಗಿಸಿದರೆ ಎಷ್ಟು ಬರುತ್ತೆ 54 by 9 54 by 9 next go second next level go back go back next level choose another level by 8 division by 8

हाँ गो बैक गो बैक नेक्स्ट यार बर्ती रही आटाड़ती रही